ಇಲ್ಲ ಕಾರ್ಯಕ್ರಮ ಇಲ್ಲೊಂದು ಒಳ್ಳೆ ಸಮುದಾಯ ಭವನ ಕಟ್ಕೊಟ್ಟು ಈ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ ಮದುವೆ ಮುಂಜಿ ಒಳ್ಳೆ ಕಾರ್ಯಗಳಾಗೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಭಾಗದ ಎಲ್ಲ ನಮ್ಮ ಮುಖಂಡರುಗಳು ಕೇಳ್ಕೊಂಡಿದ್ರು.
ಒಂದು ನಿಮಿಷ, ಒಂದು ನಿಮಿಷ ಬನ್ನಿ.
ಅದರಂತೆ ಇವತ್ತು ಬಂದು ಪೂಜೆ ಮಾಡಿದ್ದೀವಿ. ಸುಮಾರು ಒಂದು ಅರವತ್ತು ಎಪ್ಪತ್ತು ಲಕ್ಷದ ವೆಚ್ಚದಲ್ಲಿ ಒಂದು ಒಳ್ಳೆ ಸಮುದಾಯ ಭವನ ಕಟ್ಕೊಡ್ತೀವಿ.
ಸರ್, ದಳವಾಯಿಕೆರೆ ಅಭಿವೃದ್ಧಿ ವಿಚಾರವಾಗಿ ಸರ್.
ಅದಕ್ಕೂ ಎರಡು ಕೋಟಿ ಗ್ರ್ಯಾಂಟನ್ನು ಹಾಕ್ಸಿದ್ದೀನಿ. ಈಗ ಡಿ ಕೆ ಸುರೇಶ್ ಅವ್ರಿಗೆ ಮಾತಾಡಿ ಎಲ್ಲ ಹೇಳಿ ಎಸ್ ಟಿ ಆರ್ ಆರ್ ಇದರಲ್ಲಿ ಎರಡು ಕೋಟಿ ಹಾಕ್ಸಿದ್ದೀವಿ. ದಳವಾಯಿ ಕೆರೆಯನ್ನು ಕೂಡ ಸಂಪೂರ್ಣ ಅಭಿವೃದ್ಧಿ ಮಾಡ್ತೀವಿ. ಇಲ್ಲಿ ಬರ್ತಕ್ಕಂಥ ಟೂರಿಸ್ಟ್ಗಳಿಗೆ ನೋಡಲಿಕ್ಕೆ, ಸ್ವಲ್ಪ ಕೂತ್ಕೊಳ್ಳಿಕ್ಕೆ, ಕಾಲ ಕಳೀಲಿಕ್ಕೆ, ಅದನ್ನು ಎಂಜಾಯ್ ಮಾಡಲಿಕ್ಕೆ. ಯಾಕಂದರೆ ದಳವಾಯಿ ಕೆರೆ ಯಾವಾಗಲೂ ಕೂಡ ನೀರು ಜಾಸ್ತಿ ಇರ್ತದೆ. ಅದನ್ನು ಸರಿಯಾದ ರೀತಿ ನಾವು ಪೋಷಣೆ ಮಾಡಿದ್ರೆ ಸದಾ ನೀರು ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೋಬೋದು. ಅದನ್ನು ಒಂದು ಟೂರಿಸ್ಟ್ ಸ್ಪಾಟ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ
ಸರ್, ಈ ಭಾಗದಲ್ಲಿ
ಸಾವಂದುರ್ಗ ಅಭಿವೃದ್ಧಿ ಬಗ್ಗೆ, ಸಾವಂದುರ್ಗ
ಏರಿ ಏರಿ ತುಂಬ ಹಾಳಾಗಿದೆ ಸರ್. ಏರಿ ಸರ್
ಹೇಳಿದ್ನಲ್ಲ, ಈಗ ಎಲ್ಲದಕ್ಕೂ ದುಡ್ಡು ಹಾಕ್ಸಿದ್ದೀವಿ ಕಂಪ್ಲೀಟಾಗಿ.
ನೀರಿನ್ನು
ನೀವು ನಮಗೆ ಸಹ ಮಾಹಿತಿ ಕೊಡಿ, ಮಾಹಿತಿ ಜೊತೆ ಓಟು ಕೊಡಿಸಿ.
ಸರ್ ಈ ಭಾಗದಲ್ಲಿ ಅನಧಿಕೃತವಾಗಿ ರೆಸಾರ್ಟ್ ಇದೆ ಸರ್. ಈ ಬಗ್ಗೆ ಅಧಿಕಾರಿಗಳು ಭೇಟಿ ನೀಡಿದ್ರು ಕೂಡ ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ ಸರ್.
ನನಗೆ ಮಾಹಿತಿ ಕೊಡಿ, ರೈಟಿಂಗಲ್ಲಿ ಕೊಡಿ, ಕ್ರಮ ತಗೊಂತೀನಿ.
ಈಗಾಗಲೇ ಪತ್ರಿಕೆ ಪತ್ರಿಕೆ ಸರ್, ಈಗಾಗಲೇ
ಯಾವುದು ಅನಧಿಕೃತವಾದಂಥ ಲೇಔಟ್
ಸರ್, ಈ ವಿಚಾರವಾಗಿ ಆರ್ ಐಗೆ
ಪತ್ರಿಕೆಗಳೆಲ್ಲ ಬಂದಿದೆ, ಸಾಕಷ್ಟು ನೋಟಿಸು ಸಹ ಕೊಟ್ಟಿದ್ದಾರೆ, ಪಂಚಾಯತ್ ಪಂಚಾಯತ್ಗಳು ಕೊಟ್ಟಿದ್ದಾರೆ
ನನಗೆ ದಯಮಾಡಿ ನೀವು ಎಲ್ಲಿದೆ ಅಂತ ಹೇಳಿ,
ಸರ್ ಈ ವಿಚಾರವಾಗಿ
ಸರ್.
ನೀವು ಎಲ್ಲಿದೆ ಅಂತ ಹೇಳಿ ನನಗೆ ದಯಮಾಡಿ ಒಂದು ರೈಟಿಂಗಲ್ಲಿ ಕೊಟ್ಟರೆ ನಾನು ತನಿಖೆ ಮಾಡಿಸಿ ಇಲ್ಲಿಗಲ್ ರೆಸಾರ್ಟ್ ಆದರೆ ಅದನ್ನು ಕ್ಲೋಸ್ ಮಾಡಿಸ್ತೀವಿ.
ಈ ವಿಚಾರವಾಗಿ ಆರ್ ಐ ಬಂದು ಎಲ್ಲ ಪರಿಶೀಲನೆ ಮಾಡಿದ್ರು, ಮಾತಾಡಿದ್ದಾರೆ ಅವರು.
ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ನನ್ನ ಗಮನಕ್ಕೆ ನೀವು ತರದೆ ನೇರವಾಗಿ ಆರ್ ಐ ಗಮನಕ್ಕೆ, ವಿ ಎ ಗಮನಕ್ಕೆ ಯಾಕೆ ತರ್ತೀರಾ?
ಸರ್, ಏನಂದ್ರೆ ಎಲ್ಲ ತಹಸೀಲ್ದಾರ್ ತಂದು
ನನ್ನ ಗಮನಕ್ಕೆ ನೀವು ತಂದರೆ ಖಂಡಿತ ಇಲ್ಲಿಗಲ್ ಆಗಿದ್ರೆ ಕ್ಲೋಸ್ ಮಾಡಿಸ್ತೀವಿ.
ಈಗ ಫೋನ್ ಮಾಡಿದ್ರೆ ಈಗ ಫೋನ್ ಮಾಡಿದ್ರೆ ಸರ್, ನಾವು ಹದಿನೈದು ದಿನ
ಸಾವಂದುರ್ಗ ಅಭಿವೃದ್ಧಿ ಬಗ್ಗೆ
ಈಗ ಸ್ಥಳೀಯವಾಗಿ ಸರ್
ರಜಾ ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ ಆರ್ I.
ನಾನು ಹೇಳಿದ್ನಲ್ಲ, ಈಗ ನನಗೆ ಮಾ ನೀವು ಒಂದು ರೈಟಿಂಗಲ್ಲಿ ಕೊಟ್ಟರೆ ನೀವು ಮಾಧ್ಯಮದವರು ಅದನ್ನು ಕ್ಲೋಸ್ ಮಾಡಿಸ್ತೀವಿ.
ಈಗ ಸಾವಂದುರ್ಗ ಅಭಿವೃದ್ಧಿ ಬಗ್ಗೆ ಸರ್ ಹೇಳಿ.
ಸಾವಂದುರ್ಗದ ಬಗ್ಗೆ
ಸಾವಂದುರ್ಗದ ಅಭಿವೃದ್ಧಿ ಬಗ್ಗೆ ಎಲ್ಲ ಗಮನ ಹರಿಸಿದೀವಿ.
ಈಗ ಸಾಕಷ್ಟು
ಆಗ ಸಾಕಷ್ಟು ಆಗ್ಬಿಟ್ಟೈತಲ್ಲ ಹಿಂದೆ,
ಏನಾಗಿದೆ ಸರ್?
ಎಲ್ಲ ಆಗಿದೆ.
ಜಗದೀಶ್ ಅವರೆಲ್ಲ ಮಾಡಿಸಿದಾರಲ್ಲ ಆಗ್ಲೇ.
ಪೀಸ್ ಯಾವುದು ಮಾಡ್ತಾರೆ?
ಏನಾಗದೆ ಸಮುದ್ರ ಬೆಟ್ಟ ಹಂಗೆ ಇದೆ, ಇನ್ನೇನು ಆಗಿಲ್ಲ ಅದು.
ಏನಾಗ್ಬೇಕು ಸಾವಂದುರ್ಗದಲ್ಲಿ, ಏನಾಗ್ಬೇಕು ಹೇಳಿ ಮಾಡ್ತೀವಿ.
ಏನಂದ್ರೆ ರೋಪೇ ಮಾಡಿಸ್ತೀವಿ ಅಂದ್ರೆ ಅದೇ ಸುಮ್ಮನೆ ಆಗ್ಬಿಟ್ರಿ.
ಅಯ್ಯೋ, ಏನ್ ನಮ್ಮ ಎಂ ಪಿನೇ ತೆಗೆದ್ಬಿಟ್ರಿ ನೀವು, ಯಾವ ರೋಪೆ ಮಾಡಿಸುವ?
ಸರ್, ಇದು ವೀರ
ಈಗ ಬಂದಿರೋರು ಕೇಂದ್ರ ಸರ್ಕಾರದಲ್ಲಿ ದುಡ್ಡು ತಂದು ರೋಪೆ ಮಾಡಿಸ್ತಾರೆ. ಈಗ ನಾವೇನು ಅಭಿವೃದ್ಧಿ ಮಾಡ್ಬೇಕು ಹೇಳಿ ಮಾಡ್ತೀವಿ.
ಈ ವೀರಗುಂಡೊಡ್ಡಿ ಮತ್ತು ಮಂಚಮೇಲೆ ಮಾರ್ಗುವ ರಸ್ತೆ ತೀವ್ರವಾಗಿ ಹದಗೆಟ್ಟಿದೆ ಸರ್, ಆ ವಿಚಾರವಾಗಿ.
ಸರ್
ಅದೀಗಾಗಲೇ ಏಳು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಎಂ ಪಿ ಅವ್ರ ಕಾಲದಲ್ಲೇ ಮಂಜೂರಾತಿ ಮಾಡಿಸಿದ್ರು ಡಿ ಕೆ ಸುರೇಶ್ ಅವರನ್ನೇ. ಏಳು ಕೋಟಿ ವೆಚ್ಚದಲ್ಲಿ ಆಗಿದೆ. ಅಲ್ಲಿಂದ ನಮ್ಗೆ ಓಟ್ ಆಗ್ತಾ ಇರ್ತಕ್ಕಂಥ ದಬ್ಬುಳಿಗೂ ಮಾಡಿಸಿದೀವಿ ಒಂದು ಒಂದು ರೋಡ್ನ, ಲಿಂಕ್ ರೋಡ ಅಲ್ಲೂ ಅದು ಸೇರಿ ಮಾಡಿಸ್ತಾ ಇದೀವಿ. ಎಂಟು ಕೋಟಿ ಟೋಟಲ್ ಟೋಟಲ್ ಎಂಟು ಕೋಟಿ ವೆಚ್ಚದಲ್ಲಿ ಇಲ್ಲಿಂದ ಮಂಚಿನ ಬೆಲೆ, ಅಲ್ಲಿಂದ ದಬ್ಬಗುಳಿದ ಒಂದು ರಸ್ತೆ ತಗೊಂಡಿದೀವಿ.
ಸರ್ ಈಗ ಎಕ್ಸ್ಪ್ರೆಸ್ ಕೆನಾಲ್ ವಿಚಾರವಾಗಿ ಸುಮ್ಮನೆ ಬೆಳಗ್ಗೆ ಎದ್ರೆ ಆರೋಪಗಳು ಕೇಳ್ಬರ್ತಾ ಇದೆ ಅಷ್ಟೇ, ಯಾವುದೇ ಒಂದು ಅನುಷ್ಠಾನ ಆಯ್ತಲ್ಲ ಸರ್ ಕಾಮಗಾರಿ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮಾಧ್ಯಮದವ್ರ ಪಾತ್ರ ಇದ್ರಲ್ಲಿ ಜಾಸ್ತಿ ಐತೆ. ನೀವು ನಮ್ಮ ಓಟ್ ಹಾಕ್ಸ್ಕೊಂಡು ಹೋದಂಥ ಎಂ ಪಿನ ಭಾವನಾತ್ಮಕವಾಗಿ ಮಾತಾಡಿದಂಥ ಲೀಡರ್ಗಳನ್ನ ನೀವು ಯಾವಾಗ ಮಾಡ್ತೀರಾ ಅಂತ ನೀವು ಕೇಳದೆ ಬಂದು ನಮ್ಮ ಹಿಡ್ಕೊಂಡ್ರೆ ನಾವೇನು ಮಾಡುವ?
ನಾವು ಎಲ್ಲ ಬರೀತಾ ಇದೀವಿ ಸರ್.
ನಮ್ಮ ಪಕ್ಷದವ್ರೇನಲ್ಲಿ ವಿರೋಧ ಮಾಡ್ತಾ ಇಲ್ಲ. ವಿರೋಧ ಮಾಡ್ತಾ ಇರೋ ಮಾಡ್ತಾ ಇರ್ತಕ್ಕಂಥವ್ರು ಬಿಜೆಪಿಯವರು, ದಳದವರನ್ನೇ.
ಈಗ ನಿಮ್ದು ಸರ್ಕಾರ,
ಈ ಜನ ಏನ್ ನಮ್ಮ ಜನ ಬಿಜೆಪಿ ದಳಕ್ಕೆ ಇಪ್ಪತ್ತೊಂಬತ್ತು ಸಾವಿರ ಲೀಡ್ ಕೊಟ್ಟವ್ರಲ್ಲ, ಈ ಜನ ಓಟ್ ಹಾಕ್ಸ್ಕೊಂಡ್ರೆ ಲೀಡರ್ಗಳನ್ನ ಮುಖಂಡರುಗಳಿಗೆ ಕತ್ತುಬಿಟ್ಟು ಕೈ ಹಾಕೋದು ಕೆಲಸ ಆಯ್ತು.
ನೀವು ಸರ್ಕಾರ ಇದೆ ಸರ್, ಸರ್ಕಾರ ಇದೆ, ಸರ್ಕಾರ ಇದೆ,
ಸರ್, ಈಗ ಸರ್ಕಾರ ನಿಮ್ಮದೇ ಇದೆ ಸರ್, ಮಾಡ್ಬೋದಲ್ಲ ಸರ್?
ಸರ್ಕಾರ ನಮ್ದೇ ಐತೆ ಅಂತಂದ್ರೆ ನಾವೇನ್ ಇವಾಗ ಮಿಲಿಟ್ರಿ ತಗೊಂಬಂದು ಹೊಡೆದಿ ಬಡ್ದಿ ದೊಡ್ಡ ರಾಧಾಂತ ಮಾಡಿ ಮಾಡೋಕ್ಕಾಯ್ತದೇನ್ರಿ?
ನೀವು ಮಾಡ್ಬೇಕು ಸರ್. ಅದಂತಲ್ಲ ಸರ್, ನಮ್ಮ ಸರ್, ನಮ್ಮ ಮಕ್ಕಳು ನಾವು ಕೇಳಬೇಕಲ್ಲ ಸರ್.
ಸರ್ಕಾರ ನಮ್ದೇ ಇದ್ರು ಓಟ್ ಹಾಕ್ಸ್ದವ್ರ ಕೇಳ್ರಿ, ಮಾಡಿ ಅದ್ ಬೇರೆ ವಿಚಾರ. ಸೀನು ಸೀನಣ್ಣವ್ರೆ, ನಾವು ಹೇಳೋದು ಇಲ್ಲಿ ಓಟ್ ಹಾಕಿದ್ರಲ್ಲ, ಮಾ ಮಾನ್ಯರಿಗೆ ಓಟ್ ಹಾಕ್ಸಿದ್ರಲ್ಲ, ಆ ಮುಖಂಡರುಗಳು ಏನ್ ಮಾಡ್ತಾವ್ರೆ?
ಹ್ಞೂ ಹ್ಞೂ
ನಿದ್ದೆ ಮಾಡ್ತಾವ್ರ?
ಸರ್, ಸರ್ಕಾರ ಇದೆ, ಕರೆದಿ ಮಾತುಕತೆ ನಡೆಸ್ಬೋದಲ್ಲ ಸರ್?
ನಮ್ಮ ಪಕ್ಷದವರು ಕೇಳ್ರಿ, ಸರ್ಕಾರ ನಮ್ದೈತೆ ಹಂಗಂತ ನಾನು ಮಿಲ್ಟ್ರಿ ತಗೊಂಡು ಹೊಡೆಯಕತ್ತೇನ್ರಿ?
ಅಲ್ಲ, ಮಾತುಕತೆ ನಡೆಸ್ಬೋದಲ್ಲ ಸರ್, ಒಂದು ಸಭೆ ಮಾಡಿ.
ಮಾತುಕತೆ ಕರೆದಿರ್ಲಿವೇನ್ರಿ ಎರಡು ಡಿ ಸಿ ಎಂ ಅವರು?
ಮೊನ್ನೆ ಸಭೆ ಸಭೆ ಕರೆದಿದ್ರಲ್ಲ ಸರ್.
ವಿಧಾನಸೌಧದಲ್ಲಿ ಎಲ್ಲ ಶಾಸಕರನ್ನ ಕರೆದಿ ಅಲ್ಲಿ ಒಪ್ಕೊಂಡು ಹೋಗಿ ಅಲ್ಲಿ ಹೋಗ್ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಗೂಬೆ ಕುಂಡಿಸ್ತಕ್ಕಂಥದ್ದನ್ನ ಮಾಡ್ತಾರೆ. ಅಲ್ಲಿ ಒಪ್ಕೊಂಡ್ರು ಆಯ್ತು ಮಾಡ್ಕೋಬಹುದು ಅಂತೇಳಿ ಅಲ್ಲಿ ಹೋಗಿ ವಿರುದ್ಧವಾಗಿ ಮಾತಾಡಿದ್ರೆ ನಾವೇನ್ ಮಾಡಕ್ಕಾಯ್ತದೆ?
ಬಟ್ ಆದರೆ ಸರ್ಕಾರ ಇರೋದ್ರಿಂದ ತಗೊಂಡು ನೀವು ಕೆಲಸ ಮಾಡಿಸ್ಬೇಕು ಹೋದಾಗ ಕಾನೂನು ರೀತಿ ಕ್ರಮ ಕೈಗೊಂಡು
ನಮ್ ಜನ ನಮ್ಮ ಒಟ್ಟಿಗೆ ನಿಂತ್ಕೊಳ್ಳಿ, ನೀವೆಲ್ಲ ಸೇರಿ. ಈಗ ಇಪ್ಪತ್ತೊಂಬತ್ತು ಸಾವಿರ ಜಾಸ್ತಿ ಹಾಕ್ಬಿಟ್ಟಿದ್ರಲ್ಲ, ಅವರೆಲ್ಲ ಸೇರಿ ಒಟ್ಟಿಗೆ ನಿಂತ್ಕೊಳ್ಳಿ, ಅವ್ರನ್ನ ತಿರಸ್ಕಾರ ಮಾಡಿ ನಾವು ಮಾಡಿಸ್ತೀವಿ.
ಜನ ಇರ್ತಾರೆ ಸರ್, ಸರ್ ಸರ್ಕಾರ ಹೇಳಿ ಸರ್.
ಸರ್, ಡಿ ಸಿ ಎಂ ರಾಜಕೀಯ ಇದು ರಾಜೀನಾಮೆ ವಿಚಾರವಾಗಿ ಸರ್.
ಅವ್ರ್ಯಾಕೆ ರಾಜೀನಾಮೆ ಕೊಡ್ತಾರೆ?
ಏನೋ ಚನ್ನಪಟ್ಟಣ ಸ್ಪರ್ಧೆ
ಅವೆಲ್ಲ ನೋಡೋಣ, ಇನ್ನೂ ಟೈಮ್ ಐತಲ್ಲ.
ಅವರೇ ಹೇಳಿದಾರಲ್ಲ ಸರ್, ಅದಕ್ಕೆ ನಾನು ನಿಂತ್ಕೊಳ್ಳ ಇಲ್ಲಿಂದ ನಾನು ರಾಜಕೀಯ ಹೊಸ ಜೀವನ
ಏನಂತ ಅವೆಲ್ಲ ಇನ್ನು ಚುನಾವಣೆ ಮುಂದೆ ಡಿಕ್ಲೇರ್ ಆದ್ಮೇಲೆ ಅವೆಲ್ಲ ತೀರ್ಮಾನ. ಅದು ಅವ್ರೊಬ್ಬರದೇ ತೀರ್ಮಾನ ಅಲ್ಲ, ಕಾರ್ಯಕರ್ತರ ತೀರ್ಮಾನ, ಹೈಕಮಾಂಡ್ ತೀರ್ಮಾನ, ಎಲ್ರದ್ದು ತೀರ್ಮಾನ ಐತೆ. ಅದ್ರಲ್ಲಿ ಒಬ್ಬೊಬ್ಬರ ಡಿಸಿಷನ್ ತಗೊಳಕ್ಕಾಗಲ್ಲ ಅವೆಲ್ಲ.
ಸರ್. ಈಗ ಮಂಚಿನ ಮೇಲೆ ರಸ್ತೆ ಸರ್ ಭಾಳ ಅಧ್ವಾನ ಆಗ್ಬಿಟ್ಟಿದೆ.
ಆಗಿದೆಯಲ್ಲ.
ನಾನು ಇಂಗ್ಲೀಷಲ್ಲಿ ಹೇಳಿದ್ನಲ್ಲ,
ಅಲ್ಲಲ್ಲ, ಅದು ಇದು ದಬ್ಬಳಿವರೆಗೂ ನೀವು ಹೇಳಿದ್ದು ದಬ್ಬ
ಓಕೆ ಸರ್.
ಎಂಟು ಕೋಟಿ ಅದು ದಬ್ಗೂಳಿ,
ದಬ್ಬ ಹ್ಞೂ
ಸಬ್ ರೋಡ್ ಅಷ್ಟೇ ಅದು.
ದಬ್ಗೂಳಿ ಅಲ್ಲ, ದಬ್ಗೂಳಿ ರಸ್ತೆನೂ ಸೇರಿಸಿದ್ದೀವಿ.
ಸಬ್ ರೋಡ್ ಮಾಡವ್ರೆ, ಅದ್ರ ದುಡ್ಡು ಎಂತ?
ಮಂಚದ ಮೇಲ್ಗಡೆ ಎಂಟು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಅದು ಟೆಂಡರ್ಗೆ ಹೋಗ್ತಾ ಇದೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಟೆಂಡರ್ಗೆ ಕಾಲ್ಫರ್ ಮಾಡ್ತಾರೆ.
ಈಗ ದಳವಾಯಿ ಈಗ ದಳವಾಯಿ ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ರೆ, ಇದೇ ರೀತಿ ಪಕ್ಕದಲ್ಲಿ ಒಂದು ಹಂಚ್ಕೊಪೆ ಕೆರೆ ಇದೆ, ಅದು ಕೂಡ ಸರ್ವೆ ಆಗಿಲ್ಲ, ಒತ್ತುವರಿ ಆಗಿದೆ.
ಅದನ್ನ ಸರ್ವೆ ಮಾಡಿದ್ರೆ ಎಲ್ಲರೂ ನನ್ನ ಮೇಲೆ ಬೀಳ್ತಾರೆ. ಆಮೇಲೆ ಸುಮಾರು ಐವತ್ತು ಐವತ್ತು ಎಕರೆ ಅರವತ್ತು ಎಕರೆ ಹೋಯ್ತದೆ ಈಗ ಗೊತ್ತಿರೋದು.
ಹಾಗಾಗಿ
ಸರ್, ಈಗ ನಂದಿನಿ ಹಾಲು ಏರಿಕೆ ಮಾಡಿರೋ ವಿಚಾರವಾಗಿ ಸರ್, ನಂದಿನಿ ಹಾಲು ಬೆಲೆ ಏರಿಕೆ ಮಾಡಿದೆ ಸರ್ಕಾರ,
ಸರ್ವೆ ಆಗೈತೆ ಕಣ ಅದು. ಸರ್ವೆ ಆಗಂಗೆ ಜಮೀನು ಯಾರ್ದು ಹೋಯ್ತಾ ಹೋಗಲ್ಲ.
ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಏರಿಕೆ ಮಾಡಿದ್ದೀವಿ.
ರೈತರಿಗೆ ಯಾವಾಗ ಏರಿಕೆ ಮಾಡ್ತಾರೆ ಸರ್?
ಆ ದುಡ್ಡಲ್ಲಿ ರೈತರಿಗೆ ರೈತರು ಕೊಡಲ್ವ ನಾವು? ಆ ದುಡ್ಡನ್ನ ನಾವೇ ಪೂರ್ತಿ ಕೆ ಎಮ್ ಎಫ್ ಮಾಡಿಕೊಳ್ಳಲ್ಲ, ರೈತರಿಗೂ ಕೂಡ ಅದ್ರಲ್ಲಿ ಅರ್ಧ ದುಡ್ಡು ಸೇರ್ತದೆ. ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಏರಿಕೆ ಮಾಡಿದ್ದೀವಿ. ಜೊತೆಗೆ ಅಕ್ಕಪಕ್ಕದ ರಾಜ್ಯಗಳನ್ನ ಹೋಲಿಕೆ ಮಾಡಿದಾಗ ನಮ್ಮದು ತುಂಬ ಕಡಿಮೆ ಐತೆ ರೇಟು. ಅಕ್ಕಪಕ್ಕದ ರಾಜ್ಯಗಳಲ್ಲಿ ಜ ನಮಗಿನ್ನ ಸುಮಾರು ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಜಾಸ್ತಿ ಏರಿಕೆ ಮಾಡಿದ್ದಾರೆ. ಅದರಿಂದ ಸ್ವಲ್ಪ ಏರಿಕೆ ಮಾಡಿದ್ದೀವಿ. ಅದರಲ್ಲಿ ಅರ್ಧ ರೈತರಿಗೂ ಕೂಡ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಬಿ ಜೆ ಪಿಯವರು ಬರೀ ಪಟ್ಟಣದ ಪ್ರದೇಶವನ್ನೇ ಗಮನದಲ್ಲಿಟ್ಕೊಂಡು ಮಾತಾಡೋದು ಬೇಡ, ನಮ್ಮ ಗ್ರಾಮೀಣ ಭಾಗದ ರೈತರ ಅನುಕೂಲ ಆಗಲಿ, ಆ ದಿಕ್ಕಿನಲ್ಲಿ ನಮ್ಗೆ ಸಹಕಾರ ಕೊಡಲಿ ಅಂತ ಮನವಿ ಮಾಡ್ತೀವಿ.
ಕೆ ಸಿ ರಸ್ತೆ ಸರ್, ಕೆ ಸಿ ರಸ್ತೆ ಸ್ವಲ್ಪ ಬೇಗ ಬೇಗ.
ಕೆ ಸಿ ರಸ್ತೆ ಮಾಡ್ತಾವ್ರಲ್ಲ ಈಗ, ವೇಗ ವೇಗ ಹೆಚ್ಚಿದೀವಲ್ಲ, ನೀವೇ ನೋಡ್ತಾ ಇದ್ದೀರಾ ಮಾಗಡಿ ಟೌನಲ್ಲಿ ಯಾವ ರೀತಿ ಕೆಲಸ ನಡೀತಾ ಇದೆ ಅಂತ. ನಾವು ಇಲ್ಲಿಂದ ಮಾಡ್ಲಾ ಅಲ್ಲಿಂದ ಮಾಡ್ಲಾ ಅಂತ ಕೇಳ್ತಾ ಇಲ್ಲ, ಒಂದ್ ಕಡೆಯಿಂದ ಮಾಡ್ಕೋತಾ ಇದೀವಿ.
Thank you sir.
Thank you.
Hanumantha ಹಂಗೆ.
Okay.
ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ಕೊಡ್ತೀನಿ. ಮಂಗಲಂ ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಯಾರಾದರೂ ಸರ್ವಶ್ಚ ಮೇ ಸರ್ವಶಾಂತ್ಯಾಸ್ಮ ಮೇ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಾಶ್ಯಮಾಕ್ಷವೀರ್ಯಾಜತ್ರಃ ಸ್ಥಿರೈರಂಗೈಸ್ತು.
ಕಾಲೇಜ್ ಬರಲ್ವಾ?